ಪಾದಯಾತ್ರೆ ಅಂತ ಹೇಳ್ಬಿಟ್ಟು ನೀವು ಹೋಗ್ತೀರಾ, ಪಾದಯಾತ್ರೆ ಮಾಡ್ಬೇಕಂತ ಯಾಕೆ ಅನಿಸ್ತು ಫಸ್ಟ್
ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ?
ಆಫ್ ಆಲ್ ಅದ್ರ ಅದರಲ್ಲಿ ನೀವು ಕ್ಯಾಲ್ಕುಲೇಷನ್ ಕೊಟ್ಟಿದ್ದೀರಾ ಏನಂದ್ರೆ, ಆ, ನಾನು ನನಗೆ ಡಿ ಎಂ ಮಾಡಿದ್ರು, ನಾನು ಚಾಲೆಂಜ್ಗಳನ್ನ ತಗೊಳ್ತೀನಿ ಅಂತ ಹೇಳ್ಬಿದ್ರಿ ಹೇಳಿದ್ರ. ಬಟ್ ನೀವು ಯಾರಾದ್ರೂ ಚಾಲೆಂಜ್ ಕೊಟ್ರು ಅಂತ ನೀವು ಪಾದಯಾತ್ರೆ ಹೋದ್ರ, ಇಲ್ಲಾಂದ್ರೆ ನಿಮ್ಮ ನ್ಯಾಯ ಸಿಗ್ಬೇಕು ಅಂತ ಪಾದಯಾತ್ರೆ ಹೋದ್ರ?
ನಿನ್ಗೆ ಯಾಕೆ ಆಮೇಲೆ?
ಸರ್ ಎರಡೂ ಇದೆ, ಎರಡು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್. ಏನಪ್ಪಾ ಅಂದ್ರೆ ನನಗೆ ಒಂದು ಚಾಲೆಂಜ್ ಕೊಡಿ, ಏನಾದ್ರು ಕ್ರೇಜಿ ಚಾಲೆಂಜ್, ಸ್ವಲ್ಪ ಬೋರ್ ಹೊಡಿತಾ ಇದೆ ಅಂತ ಕೇಳಿದ್ದೆ.
ಉಗಿರಿ ಮಕ್ಕೆ.
ನೈಂಟಿ ಪರ್ಸೆಂಟ್ ಜನ soujanya ನ ಪರ ಮಾತಾಡು, soujanya ಪರ ಹೋರಾಟ ಮಾಡೋದು ಮೆಸೇಜ್
ಆಹಾ, ಈಗ ಗೊತ್ತಾಯ್ತು.
ಎಲ್ಲ ಕಮೆಂಟ್ಸ್ ಬಂದಿತ್ತು. ಬಟ್ ಅದ್ರಲ್ಲಿ ಒಂದು ಕಮೆಂಟು ಏನ್ ಹಾಕಿದ್ದಾರೆ ಅಂದ್ರೆ, ಪಾದಯಾತ್ರೆ ಮಾಡಿದ್ದಕ್ಕೆ, ತಿರುಪತಿ ಪಾದಯಾತ್ರೆ ಮಾಡಿದ್ದಕ್ಕೆ ಆರ್ ಸಿ ಬಿ ಗೆಲ್ತು ಅಂತ ಅವ್ರ ಅನಿಸಿಕೆ, ನೀ ಮಾಡಿದ್ರೆ ನ್ಯಾಯ ಸಿಗ್ಬೋದು ಅಂತ ಅವ್ರ ಅನಿಸಿಕೆ. ಅದು ನಂಗೊಂದು ಕಮೆಂಟ್ ಚೆನ್ನಾಗಿ ಅನಿಸ್ತು. ಇವಾಗ ಕಬ್ಜಾ ಅನ್ನೋದೊಂದು ಸ್ಥಾನ ಕೊಟ್ಟಿದ್ದಾರೆ ಆರ್ ಸಿ ಬಿ ಮುಗಿದ ಮೇಲೆ ನಂಗೆ.
ಮುಚ್ಕೊಂಡಿರಪ್ಪ.
ಒಂದೇನೋ ಒಂದು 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 ಒಂದ್ ಲಕ್ಷ ಐವತ್ತು ಸಾವಿರ ಫಾಲೋವರ್ಸ್ ಆಗಿದ್ರು, ಎಲ್ಲ ಜನ ಗುರುತಿಡ್ತಿದ್ರು, ಫೋಟೋ ತಗೋತಿದ್ರು.
ಇವ ಯಾರೇ?
ಆ ಸ್ಥಾನನ ನಾವು ಉಳ್ಸ್ಕೊಂಡು ಹೋಗ್ಬೇಕಲ್ಲ ನನ್ನ ಕೈಯಿಂದ. ಇಷ್ಟು ದಿನ ಏನೋ ಮಾಡ್ಕೊಂಡ್ ಬಂದ್ವಿ, ಆಟ ಆಡ್ಕೊಂಡ್ ಬಂದ್ವಿ, ಕ್ರೇಜಿ ಸ್ಟೆಪ್ ಕೊಟ್ವಿ ಜನಕ್ಕೆ. ಅಂದ್ರೆ ಸಮಾಜ ಸೇವೆ ತರ, ಅಂದ್ರೆ ಈ ತರ ಮಾಡಿದ್ ನಂಗೆ ಫೀಲ್ ಇರ್ಲಿಲ್ಲ. ಅದಕ್ಕೆ ಮಾಡೋಣ ಅಂತ ಅನ್ಕೊಂಡು ಒಂದು ನಮ್ ಸಮಾಜಕ್ಕೆ ನಮ್ ಕಡೆಯಿಂದ ಒಂದು ಒಂದು ಇಳಿಲು ಸೇವೆ ಅನ್ಕೊಂಡು ಆ ಪಾದಯಾತ್ರೆ ಅನ್ಕೊಂಡಿದ್ ನಾನು.
ಅಂದ್ರೆ ಪಾದಯಾತ್ರೆ ಹಮ್ಮಿಕೊಂಡಿದ್ರಿ, ಅದ್ರ ಜೊತೆಗೆ ಓಕೆ. ಮೇನ್ ಬಂದ್ಬಿಟ್ಟು ಅಂದ್ರೆ ಫಾಲೋವರ್ಸ್ ಏನಾಗ್ಲಿ ಅನ್ನೋ ಚ- ಕಾರಣಕ್ಕ?
ಖಂಡಿತ ಇಲ್ಲ ಸರ್.
ಕಿಂಡಲ್.
ನಂಗೆ ಬೆಂಗಳೂರಲ್ಲಿ ತುಂಬಾ ವಿಚಾರಗಳಿದೆ. ಆ, ನಾನು ಗಿವ್ ಅವೇ ಕೊಡ್ತೀನಿ, ನಾ ಇನ್ನೊಂದು ಏನಾನೋ ಮಾಡ್ತೀನಿ. ಫಾಲೋವರ್ಸ್ ಗೇನ್ ಮಾಡೋದು ತುಂಬಾ ಕಷ್ಟ ಅಲ್ಲ ಸರ್, ತುಂಬಾ ಈಸಿ, ತುಂಬಾ ಈಸಿ ಅದು. ಆ, ಜನರಿಗೂ ಗೊತ್ತು. ನಾನು ಒಂದೇನೋ ಒಂದು ಗಿವ್ ಅವೇ ಕೊಡ್ತೀನಿ ಅಂದ್ರೆ ಜನ ಫಾಲೋ ಮಾಡ್ತಾರೆ, ನನ್ನ ಕಮೆಂಟ್ ಬಂದಾಕ್ತಾರೆ. ಅದಕ್ಕೆ ನಂಗೆ ಮ್ಯಾಟ್ರ್ ಆಗಲ್ಲ. ಅದಕ್ಕೋಸ್ಕರ ಒಬ್ಬ soujanya ನ ಹೆಸರಿಟ್ಕೊಂಡು ಬೇಳೆ ಬಯಸುವಂತ ವ್ಯಕ್ತಿ ನನಗಿಲ್ಲ. ನಂಗೂ ಅಕ್ಕ ತಂಗಿರಿದ್ದಾರೆ, ನನಗೂ ಅಮ್ಮ ಇದ್ದಾರೆ, ಎಲ್ಲರೂ ಇದ್ದಾರೆ, ನನಗೂ ಒಂದು ಮನುಷ್ಯತ್ವ ಅನ್ನೋದಿದೆ. ಅಷ್ಟು ಕೀಳು ಮಟ್ಟಕ್ಕೆ ಬೆಳೆಯುವ ವ್ಯಕ್ತಿ ನಾನಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಖಂಡಿತ.
ಓಕೆ, ನೀವು ಫಾಲೋವರ್ಸ್ಗೋಸ್ಕರ soujanya ಕೇಸ್ ಅಂದ್ರೆ soujanya ದ ಏನು ಪಾದಯಾತ್ರೆ ಹೋಗಿಲ್ಲ?
ಖಂಡಿತ ಹೋಗಿಲ್ಲ, ಫಾಲೋವರ್ಸ್ ಹೋಗಿಲ್ಲ ಸರ್. ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು.
ಸಾಕಿದಳಲ್ಲಿ ಎದಳ ಮೇಲೆ.
ನಾನು ಒಂದು ಹೋದೆ, ಒಂದು ಒಳ್ಳೆ ಕೆಲಸ ಹೋದೆ, ಮಂಜುನಾಥ ಸ್ವಾಮಿ ಹತ್ರ ಹೋಗಿ ಕೇಳ್ಕೊಂಡೆ ಅನ್ನೋದೊಂದು ನನಗೆ ಯಾವಾಗ್ಲೂ ಇರುತ್ತಲ್ಲ ಅದು. ನಾನು ಒಂದು ಕೆಲಸ ಇವಾಗ ಪಾದಯಾತ್ರೆ ಕಂಪ್ಲೀಟ್ ಮಾಡಿದ್ರೆ ನನ್ನ ಲೈಫ್ ಟೈಮ್, ನಮ್ಮ ಲೈಫ್ ಟೈಮ್ ಅಚೀವ್ಮೆಂಟ್ ಅದು. ಯಾವಾಗ್ಲೂ ನಾನು ಏನೋ ಮಾಡಿದ್ದೀನಪ್ಪ, ಇದು ಮಾಡಿದ್ದೀನಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ನೀನು ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ ಏನ್ ಮಾಡಿದೆ ನೀನು? ಸಮಾಜಕ್ಕೆ ಸೇವೆ ಆಗತ್ರ ಏನ್ ಮಾಡಿದೆ? ಆರ್ ಸಿ ಬಿ ಬಂದೆ, ಬೋಳ್ಸ್ಕೊಂಡೆ, ಕೇಳ್ಕೊಂಡೆ, ಅದೇ ಮಾಡಿದೆ. ಅದಕ್ಕೆ ಬಿಟ್ಟು ಏನ್ ಮಾಡಿದೆ ಅಂದಾಗ ಇದೊಂದು ಒಳ್ಳೆ ಕೆಲಸ ಹೇಳ್ಕೊಳಕ್ ಇರುತ್ತಲ್ಲ ಅಂತ ಮಾಡಿದ್ದಷ್ಟೇ. ಅದಕ್ಕೆ ಬಿಟ್ಟು ಬೇರೆ ಉದ್ದೇಶ ಏನೂ ಇರ್ಲಿಲ್ಲ.
ಈಗ ಮಾಡೋ ಅವಶ್ಯಕತೆ ಏನಿತ್ತು ಮುಂಚೆ? ಈಗ ಹನ್ನೆರಡು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು ಹೌದು.
ಇವಾಗಿಲ್ಲ ಏನಕ್ಕೆ ಮಾಡಿದ್ರಿ?
ಯಾವ ತಿರುಬೋಕಿ ನನ್ ಮಗನ ಗೊತ್ತು.
ಮಾಡಿದ್ದೆ ಒಂದು ವಿಡಿಯೋ ನಾನು. ಟೆನ್ ಕೆ ಫಾಲೋವರ್ಸ್ ಇದ್ದಾಗ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ಸರ್. ಆ ಟೈಮಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಿದ್ದೆ, ಅಮೃತ ಅನ್ನೋದು. ನಂಗೆ ಲಾಭ ಅನ್ನೋದು ಇರಲಿಲ್ಲ. ಆ ಟೈಮಲ್ಲಿ ನಾನು, ನೀವು ನಂಬ್ತಿರೋ ನಂಬಲ್ವ, ಹತ್ತು ಹನ್ನೆರಡು ಸಾವಿರ ಖರ್ಚು ಮಾಡ್ಬಿಟ್ಟು ನಾನು ಆ ರೀಲ್ ಮಾಡಿದ್ದು.
ಅವ್ರ ಅಕ್ಕನ್ ಅಕ್ಕನ್.
ಗ್ರೀನ್ ಮ್ಯಾಟ್ ಯೂಸ್ ಮಾಡ್ಬಿಟ್ಟು ಕಾಸ್ಟ್ಯೂಮ್ ತಂದು ಆರ್ಟಿಸ್ಟ್ ನೆಲ್ಲ ತಂದು ಕೊಲ್ಯಾಬ್ ಮಾಡ್ಕೊಂಡು ಮಾಡಿರೋದು ಆ ರೀಲ್ ಆ ಟೈಮಲ್ಲಿ ಟೆನ್ ಕೆ ಫಾಲೋವರ್ಸ್ ಇದ್ದಾಗ.
ಏನಪ್ಪ ಕಿಸ್ತು ದಬಾಕಿರೋದು?
ಅದು ನಿಮ್ಗೆ ಪ್ರೊಫೈಲ್ ಅಲ್ಲಿ ಸಿಗುತ್ತೆ, ಡೇಟ್ ಅಪ್ಲೋಡ್ ಮಾಡಿ ಡೇಟು ಸಿಗುತ್ತೆ, ಎಲ್ಲಾನು ಸಿಗುತ್ತೆ.
ಯಾವ ತಿರುಬೋಕಿ ನನ್ ಮಗನ ಗೊತ್ತು.
ಹ್ಮ್
ಅಂದ್ರೆ ಆ ಟೈಮಲ್ಲಿ ನೀವು ಹೋರಾಟಕ್ಕೆ ಚಾಲನೆ ಕೊಟ್ಟಿದ್ರಿ.
ಖಂಡಿತ ಮಾಡಿದ್ದೀನಿ. ಹಾ, ನನ್ನ ಕಡೆಯಿಂದ ಏನೋ ಒಂದು ಮಾಡ್ಬೇಕು ಅಂತ ಮಾಡಿದ್ದೀನಿ ಅವಾಗ್ಲೂ.
ಹ್ಮ್
ಅದು ತುಂಬಾ ಜನ ಪಾಪ, ತುಂಬಾ ಜನ ಫಾಲೋವರ್ಸ್ ಇರೋರೆಲ್ಲ ಸ್ಟೋರಿ ಹಾಕೊಂಡಿದ್ದಾರೆ, ಅದಕ್ಕೆ ಸಖತ್ ಸಪೋರ್ಟ್ ಮಾಡಿದಾರೆ ಅದನ್ನ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಹಾ,
ಅಂದ್ರೆ ಈಗ ನಿಮ್ಗ ಈಗ ಹೋಗಕ್ಕೆ ಪ್ಲಾನ್ ಯಾವ ರೀತಿ ಮಾಡಿದ್ರಿ ನೀವು? ಅಂದ್ರೆ ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿ ಏನೇ ಸ್ಟೇ ಮಾಡ್ಬೇಕು, ಏನೇನೆಲ್ಲ ಪ್ಲಾನ್ ಮಾಡಿದ್ರಿ ಹೋಗಕ್ಕೆ?
ಪ್ಲಾನ್ ಏನೂ ಇರ್ಲಿಲ್ಲ ಸರ್, ಓಪನ್ ಆಗಿ ಬಿಡ್ತೀನಿ, ಪ್ಲಾನ್ ಅನ್ನೋದು ಏನಿರ್ಲಿಲ್ಲ.
ನಿಮ್ಮ ಅಮ್ಮನ ಪಿಂಡ.
ಸೇಫ್ಟಿ ಮೆಜರ್ ಸ್ವಲ್ಪ ನೋಡ್ಕೊಂಡಿದ್ವಿ. ಆ, ತುಂಬಾ ಜನ ಹೇಳ್ತಿದ್ರು ಸರಿ ಇಲ್ಲ, ನೋಡ್ಕೋ ನೋಡ್ಕೊಂಡ್ ಮಾಡು ಹೋಗು, ಜನ ಸರಿ ಇರಲ್ಲ, ಉಜಿರೆ ದಾಟ್ಮೇಲೆಲ್ಲ ಅವ್ರ ಜನ ಈ ತರ ಅಂತ ಟ್ಯಾಕ್ಸ್ ಬರ್ತಾ ಇತ್ತು. ಬಟ್ ಯಾವ್ದಕ್ಕೆ ಹಿಂದೆ ಸರ್ದಿಲ್ಲ ನಾನು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಆ ಒಂದು ಟೀಮು ನಾವು ನಾಲ್ಕು ಜನ ಸೇರಿ, ಒಬ್ಬ ಅಭಿಯನ್ನ ಹುಡುಗ, ಕನ್ನಡ ಪರ ಹೋರಾಟಗಾರ, ಅವನೊಬ್ಬ ನಂಗೆ ಒಂದು ಒಂದು ಇದು ಸಖತ್ ಹುಡುಗ ಅವನು, ಏನೇ ಇರ್ಲಿ ಬಾ ಅಣ್ಣ ನೋಡ್ಕೋಣ ಅನ್ನೋ ಹುಡುಗ ಅವನೊಬ್ಬ. ಮತ್ತೆ ನಮ್ ಜೊತೆ ಒಂದ್ ಎರಡು ಜನ ಫ್ರೆಂಡ್ಸ್ ಬಂದ್ರು. ಟೋಟಲ್ ಏನ್ ನೋಡೋಣ ಅದ್ ಏನಾಗುತ್ತೆ ನೋಡ್ಕೋಣ ಅಂತ ಮೂವ್ ಆದ್ವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಜನ ಹಂಗೆ ಬಂದು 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 ಹದಿನೈದು ಜನ ಟೀಮ್ ಬಿಲ್ಡ್ ಆಯ್ತು.
ನೋ ವೇ, ಇಲ್ಲ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಈಗ ಬೆಂಗಳೂರಿಂದ ಎಷ್ಟು ಜನ ಬಿಟ್ಟಿದ್ರಿ ಇಲ್ಲಿಂದ ನೀವು?
ನಾಲ್ಕು ಜನ,
ಬೆಂಗಳೂರಿಂದ ಬಿಟ್ಟವ್ರು ನಾಲ್ಕೇ ಜನ.
ನಾಲ್ಕು ಜನ ಹ್ಮ್ ಆ ಹದಿನೈದು ಜನ ಆದ್ವಿ.
ಓಕೆ, ಹೋಗ್ತಾ ಹೋಗ್ತಾ
ಹದಿನೈದು ಜನದಲ್ಲಿ ಮತ್ತೆ ಮೂರ್ ಜನ ಕಟ್ಟಾದ್ರು, ನಂಗೆ ನಡೆಯಕ್ಕಾಗ್ತಿಲ್ಲ, ಜೋಶಲ್ಲಿ ಬಂದ್ಬಿಟ್ರು ಪಾಪ, ನಡಿತೀವಿ ಅಂತೇಳಿ.
ಹಾ
ಅದಾದ್ಮೇಲೆ ಕಾಲ್ ನೋವು ಅನ್ಕೊಂಡ್ಬಿಟ್ಟು ಬೇಡ ಆಗಲ್ಲ ಅಂತ ಕಟ್ ಮಾಡ್ಬಿಟ್ರು.
ಹ್ಮ್
ಪರವಾಗಿಲ್ಲ ಬಿಡಿ ಯಾಕೆ ಹೋಗಿ ಅಂತ ಆದ್ವಿ.
ಓಕೆ,
ಇವತ್ತಿನ ದಿವಸದಲ್ಲೂ ನಿನ್ನೂ ತೋರಿದ್ದೀರಲ್ಲಯ್ಯ.
ಎಂಡ್ ಆಫ್ the day ಹನ್ನೊಂದು ಜನ ಇದ್ವಿ ನಾವು.
ಹನ್ನೊಂದು ಜನ ಇದ್ರಿ. ಈಗ ಇಲ್ಲಿ ನೆಲಮಂಗ್ಲ ಆದ್ಮೇಲೆ ನೀವೇನೋ ಡ್ರಾಪ್ ತಗೊಂಡ್ರಂತಲ್ಲ,
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಯಾರ ಹತ್ರ ತಗೊಂಡ್ರಿ?
ಸರ್ ಡ್ರಾಪ್ ತಗೊಂಡಿದ್ದೆ ಅಂದ್ರೆ ಇವಾಗ ನನ್ ನನ್ ನಾನು ಇನ್ನೊಂದು ಹೇಳ್ಬಿಡ್ತೀನಿ ಸರ್. ಇವಾಗ ಈ ಪಾದಯಾತ್ರೆ ಮಾಡಿದ್ದು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, ಇದೊಂದು ಮ್ಯಾಟ್ರ್ ಮಾಡ್ಬಿಟ್ಟಿದ್ದಾರೆ, ಹೆವಿ ಟ್ರೋಲ್ ಮಾಡ್ತಾವ್ರೆ. ನಾನು ಅವ್ರಿಗೆಲ್ಲ ಕೇಳ್ಕೊಳ್ಳೋದು ಒಂದೇ,
ಅದನ್ನ ಮಾತಾಡಿ ಬಾಯಿ ಹೊಲ್ಸ್ ಮಾಡ್ಕೊಳ್ಳೋದಕ್ಕಿಂತ ಸುಮ್ನೆ ಇರೋದು ಒಳ್ಳೇದು.
ನನ್ನ ಇವಾಗ ಕಬ್ಜನ್ ಬಗ್ಗೆ ಇಷ್ಟೆಲ್ಲ ಕಾಳಜಿ ತೋರಿಸ್ತಿದ್ದೀರಲ್ಲ ನೀವು, soujanya ಪರ ಕೇಸ್ಗೆ ಕಾಳಜಿ ತೋರಿಸಿ ನೋಡೋಣ.
No comments, no comments.
ಯಾಕೆ ಇವಾಗ ಒಬ್ಬ ಯೂಟ್ಯೂಬ್ ಕಮ್ಯುನಿಟಿ ಸರ್, ನಿಮ್ದು ಯೂಟ್ಯೂಬ್ ಕಮ್ಯುನಿಟಿ, ಒಬ್ಬ ಸಮೀರ್ ಅನ್ನೋ ಹುಡುಗ ಬರ್ತಾರೆ, ನ್ಯಾಯದ ಪರ ಹೋರಾಡ್ತಾರೆ, ಮಾತಾಡ್ತಾರೆ, ಅವ್ರಿಗೆ ಆಂಟಿ ಹಿಂದೂ ಅಂತ ನೀವು ಇದ್ ಮಾಡ್ತೀರಾ, ಮತ್ತೆ ಕಮ್ಯುನಿಟಿ ಅವ್ರ ಅಪೋಸಿಟ್ ಮಾತಾಡ್ತಿಲ್ಲ ನೀವು ಯಾಕೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಇವಾಗ ಮ್ಯಾಂಗೋ, ಮೈಸೂರು ಮ್ಯಾಂಗೋ ಮತ್ತೆ ಕ್ರಿಯೇಟಿವ್ ಕನ್ನಡಿಗ ತುಂಬಾ ಜನ ಟ್ರೋಲ್ ಮಾಡಿದೀರಾ.
ಮೈಸೂರು ಮ್ಯಾಂಗೋ.
ಹೋಗ್ ಒಪ್ಕೋತೀನಿ ನಾನು, ಟ್ರೋಲ್ ಆಯ್ತಪ್ಪ, ನನ್ ನನ್ನ ಪಾದಯಾತ್ರೆ ಸುಳ್ಳು ಅಂತ ನೀವು ಹೇಳಕ್ ಬರ್ತಿದ್ದೀರಾ, ಒಪ್ಕೊಂಡೆ.
ಹ್ಮ್.
ಬಟ್ ನೀವ್ ಯಾಕೆ ಅದ್ರ ಬಗ್ಗೆ ವಾಯ್ಸ್ ನ ರೈಸ್ ಮಾಡ್ತಿಲ್ಲ, ಯಾಕೆ ಮಾತಾಡ್ತಿಲ್ಲ?
ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ, ಅದ್ ನಿಂತ್ಕೊಳ್ಳಿ.
ನೀವು ಪೇಮೆಂಟ್ ತಗೊಂಡಿದ್ದೀರಾ? ಹಾ,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.
ಇವರು ವಾಯ್ಸ್ ರೈಸ್ ಮಾಡ್ತಿದಾರೆ ಅಂತ ನಾನು ಹೇಳ್ತಲ್ಲ, ಬಟ್ ಅವ್ರ ಅವರಲ್ಲಿರೋ ಕ್ವಶನ್ಗಳು ತಲೆ ತಿಂತಾ ಇದೆ. ನೋಡ್ ನೋಡಿದವ್ರಿಗೆಲ್ಲರಿಗೂ ಕೂಡ ಹೌದಲ್ವಾ, ಹಿಂಗೂ ಆಗಿರ್ಬೋದಲ್ವಾ, ಏನಕ್ಕೆ ಅಂತ. ಅದಕ್ಕೋಸ್ಕರ ಅದಕ್ಕೆ ನಿಮ್ಮ ಹತ್ರ
ನೋ ವೇ, ಇಲ್ಲ
ಆ ವಿಚಾರ ಚರ್ಚೆನೇ ಆಗಿಲ್ಲ
ಅಂದ್ಬಿಟ್ಟು ಸರ್, ನಮ್ ಶಾಪ್ ಇದೆ ಒಳಗಡೆ, ಊರ್ ಒಳಗಡೆ, ಅಲ್ಲಿ ಹೋಗ್ಬಿಟ್ಟು ರೆಸ್ಟ್ ಮಾಡ್ಬಿಟ್ಟು ಮತ್ತೆ ಪಾದಯಾತ್ರೆ ಕಂಟಿನ್ಯೂ ಮಾಡು ಅಂತಾರೆ. ಊರ್ ಒಳಗಡೆ ಸರ್ ಅದು, ನಾವು ಪಾದಯಾತ್ರೆ ಮಾಡ್ತೀವಿ, ಅದು ರೋಡ್ ನಮ್ ಮತ್ತೆ ಊರ್ ಒಳಗಡೆ ಹೋಗ್ಬೇಕಲ್ಲ, ಅವಾಗ ಆಟೋ ಅವರೇ ಅಂತಾರೆ, ಆಟೋ ಇದೆ, ಆಟೋದ ಡ್ರಾಪ್ ತಗೊಳ್ಳಿ.
ಓಟ್ಪಾ.
ಅದು ಆ ಟೈಮಲ್ಲಿ ಟ್ಯಾಟೂ ಗೋಸ್ಟ್ ಅವ್ರು ಬಂದಿದ್ರು, ಟ್ಯಾಟೂ ಗೋಸ್ಟ್ ಬ್ರದರ್ ಬಂದಿದ್ರು. ಈ ವಿಷಯನ ಬೇಕಾದ್ರೆ ನಾನು ಕಾಲ್ ಮಾಡ್ಬಿಟ್ಟು ಅವ್ರಿಗೂ ಕ್ಲಾರಿಫಿಕೇಶನ್ ಕೊಡ್ತೀನಿ ಬೇಕಾದ್ರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಂದ್ರೆ ನೀವು ಹೋಗ್ಲಿಲ್ಲ ಆಟೋದಲ್ಲಿ?
ಹೋಗಿಲ್ಲ, ಅಲ್ಲಲ್ಲ ಪಾಸ್ ಆಗ್ತಿದ್ವಿ ಸರ್. ಅವಾಗ ಅವ್ರು ಬಂದ್ಬಿಟ್ಟು ಮಾತಾಡಿದಾಗ ಆಟೋ ನಾನು ನೆಕ್ಸ್ಟ್ ಟೈಮ್ ಹಾ, ಇಳಿದ್ಬಿಟ್ಟು ಅವ್ರ ಜೊತೆ ಮತ್ತೆ ವಾಕ್ ಕಂಟಿನ್ಯೂ ಮಾಡಿದ್ವಿ.
ಅಲ್ಲೇ ಇಳಿದ್ಬಿಟ್ರಿ?
ಚೀ ಕಳ್ಳ ನನ್ಗೆ ಗೊತ್ತಿತ್ತು. ಸೂಪರ್.
ಓಕೆ, ಆ ಟೈಮಲ್ಲಿ ಇದ್ರ ಹತ್ರನೇ ಯಾರೋ ಇನ್ನೊಬ್ರು ಯೂಟ್ಯೂಬರ್ ನಿಮ್ ಜೊತೆ ಜಾಯಿನ್ ಆಗ್ತೀನಿ ಅಂತ ಬಂದಿದ್ರಂತಲ್ಲ
ಸರ್?
ನಿಮ್ಮ ಅಜ್ಜಿ
ಫೋನ್ ಮಾಡ್ಬಿಟ್ಟು ವಿಜಯ್ ಅನ್ನೋ ನಂಗೆ ಕಾಲ್ ಮಾಡಿದ್ದಾನೆ ಮಗ, ನಿನಗೆ ಚಾರ್ಮಾಡಿ ಘಾಟಲ್ಲಿ ಹೊಡೆದಾಕ್ಬಿಡ್ತಾರೆ, ಸುಪಾರಿ ಕೊಟ್ಟಿದ್ದಾರೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಈ ತರ ಟಾಕ್ ಕೊಡ್ತಾನೆ ಸರ್ ನಂಗೆ. ಇದು ನಿಜ.
ಇದು ಬೇಕಾದ್ರೆ ಎಲ್ಲಾನು ಕೂಡ ನಡೀತಾ ಇದೆ, ಹೋಗ್ತಾ ಹೋಗ್ತಾ ದಾರಿಲಿ.
ಹಾ, ಖಂಡಿತ ನಡೀತಾ ಇತ್ತು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕಷ್ಟ ಇದ್ರು
ಏನೇ ಎನರ್ಜಿ ಬೇಕು ನಾನು ಕೊಡ್ತೀನಿ ಆಡಿಯನ್ಸ್ಗೆ. ಅದು ನಡ್ಕೊಂಡು ಹೋಗಿದೆ ನಿಜ ಅಲ್ಲ ಸರ್. ನಾನು
ಅಂಕಲ್, ಹುಡುಗರು ಇನ್ನೂ ಮ್ಯಾಚುವಲ್ ಆಗಿಲ್ರಿ.
ಬಾಯಿಲಿ ಸ್ವಲ್ಪ ಮುಖ ತೋರ್ಸು.
ನಂದು ಊರ್ ಜನ ಎಲ್ಲ ನೋಡ್ತಾ ಇದಾರೆ. ಸಾವಿರ ಇವಾಗ ನಾನು ಎಲ್ಲಿಂದ ಬಿಟ್ಟ ಅಲ್ಲಿಂದ ಊರ್ ಜನ ನೋಡ್ತಾ ಇದಾರೆ. ಸುಳ್ಳೇ ಆಗಿದ್ರೆ ಎಲ್ಲ ಪ್ರತಿಯೊಬ್ಬರು ಊರವರು ಒಂದು ಕ್ಲಿಪ್ ತಗೊಳ್ಳೋರು ಹಾಕೋರು.
ಅಲ್ಲ ಸರ್, ಇಷ್ಟೆಲ್ಲಾ ಬುದ್ಧಿ ಇದೆಯಲ್ಲ ನಿಮಗೆ, ಹೊಟ್ಟೆಗೆ ಏನ್ ತಿಂತೀರಾ?
ಅಂದ್ರೆ ಅಂದ್ರೆ ಅಷ್ಟು ನಡೆದು ಕೂಡ ಈಗ ಒಂದ್ ಒಂದ್ ದಿನದ ಪಾದಯಾತ್ರೆ ಅಲ್ಲ ಇದು, ಮೇ ಬಿ ಆರದಿಂದ ಏಳು ದಿನ ಆಗಿದೆ.
ಏಳು ದಿನ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏಳು ದಿನ ಆಗಿದೆ. ಏಳು ದಿನ ನಡೆದು ಅಲ್ಲೇನ್ ನೀವು darmasthala ಏನ್ ಕ್ಷೇತ್ರ ಹೋಗಿ ಮುಟ್ತೀರಾ, ಅಲ್ಲಿ ನಿಮ್ ಎನರ್ಜಿ ನೋಡಿದ್ರೆ ಈಗ ಬಸ್ಸಲ್ಲಿ ಇಳ್ಕೊಂಡ್ ಬಂದವ್ರೇನೋ ಅನ್ನೋಂಗಿತ್ತು.
ಸರ್, ನಾನು ಮೊದ್ಲೇ ಎಷ್ಟು ವೈಟ್ ಆಗಿದೆ ಗೊತ್ತಾ ಸರ್, ಎಷ್ಟು ಟ್ಯಾನ್ ಆಗಿದೆ ನೋಡಿ, ಎಷ್ಟು ಟ್ಯಾನ್ ಆಗಿದ್ದೆ. ಆ ಮಖದ ಮೇಲೆ ನಂಗೆ ಎನರ್ಜಿನೇ ಇರಲಿಲ್ಲ ಅಲ್ಲಿ. ನೀವು ನೋಡ್ಬೋದಾಗಿತ್ತು.
ఎందుకులే నీకు ఏసు బతుకు, ఛీ, ఎందుకులే నువ్వు బతుకుతావు.
ನಾನು ಒಂದು ವಿಡಿಯೋ ಮಾಡಾಕ್ತೀನಿ, ನಂಗೆ ಮಾಡಕ್ ಒಳಗಡೆ ಎಂಟ್ರಿ ಕೊಡಲ್ಲ. ಆ ಟೈಮಲ್ಲಿ ವಿಡಿಯೋ ಮಾಡಾಕ್ತೀನಿ ಸರ್, ಆ ವಿಡಿಯೋ ಕ್ಲಿಪ್ ನೋಡಿ, ನಮ್ಗೆ ಎನರ್ಜಿ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನೋಡೋಣ, ಒಳ್ಳೆ ಕೆಲಸ ಮಾಡಕ್ ಹೋಗ್ತಿದೀವಿ ಅಂದಾಗ ಆ, ನಾಗೇನಹಳ್ಳಿ ಒಂದು ಹಾಸ್ಪಿಟಲ್ ಇರುತ್ತೆ, ಅಲ್ಲಿ ನಮ್ಗೆ ಓಮಿನಿ ನಮ್ಮ ಫಾಲೋ ಮಾಡಿದ್ದು. ಆ, ನಿಮ್ಗೆ ಸಿ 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 ಟಿವಿಲಿ ಫುಟೇಜ್ ಸಿಗುತ್ತೆ ನಿಮ್ಗೆ. ನಾನು ಇಲ್ಲ ಅಂತಿಲ್ಲ, ಇನ್ನೂ ಹೇಳ್ತಿರೋದು ಆ ಸಿ ಸಿ ಟಿವಿ ಫುಟೇಜ್ ತಂದು ನಿಮ್ಗೆ ನಾನು ಕೊಡ್ತೀನಿ ಬೇಕಾದ್ರೆ.
ಆಯ್ತು, ನಡಿ ನಡಿ.
ನೀವೇನಕ್ಕೆ ಶೂಟ್ ಮಾಡಿಲ್ಲ ಅದು?
ನಾನು ಪ್ಯಾನಿಕ್ ಆಗಿದ್ದೆ. ನಮ್ಮ ಟೀಮ್, ನನ್ನ ಜೊತೆ ಇರೋ ಟೀಮ್ ಹೆಂಗಿತ್ತು ಅಂದ್ರೆ, ಎಲ್ಲರೂ ಏಜು ಅಂದ್ರೆ ಒಂದು ಏಯ್ಟೀನ್ ಹತ್ತೊಂಬತ್ತು ಆ ಥರ ಇರೋರು.
ಕರ್ನಾಟಕ ಜನತೆ, ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಯಾರಿಗೂ ಇದು ಇಲ್ಲ ಸರ್, ಅಂದ್ರೆ ಧೈರ್ಯ ನನಗೆ ತುಂಬೋ ತರ ಅವರಲ್ಲ. ನಾನೇ ಪ್ಯಾನಿಕ್ ಇದ್ದೆ, ಡಬಲ್ ಪ್ಯಾನಿಕ್ ಆಗ್ಬಿಟ್ರು.
ಏನಂತೀರಾ ಅಷ್ಟೇ.